ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನೇ ಐಟಮ್ ಉಳಿದಿದ್ರು ಕೂಡ, ಈಗ ಅನ್ನ ಆಗಿರ್ಬೋದು, ಇಲ್ಲ ಸ್ವಲ್ಪನೇ ಸ್ವಲ್ಪ ಕರಿ ಆಗಿರ್ಬೋದು, ಇಲ್ಲ ಬಿರಿಯಾನಿ ಆಗಿರ್ಬೋದು, ರೈಸಿದ ಐಟಮ್ ಆಗಿರ್ಬೋದು, ಏನೇ ಉಳಿದ್ರೂ ಕೂಡ ನೀವು ಹೇಗೆ ಅದನ್ನು ಬಿಸಿ ಮಾಡ್ಬೋದು ಅಂತ ತೋರಿಸ್ತೀನಿ. ಎರಡು ಥರದ್ರಲ್ಲಿ ಹೇಗೆ ಬಿಸಿ ಮಾಡ್ಬೋದು ಅಂತ ತೋರಿಸ್ತೀನಿ. ಈಗ ಸಾರೆಲ್ಲ ಆದರೆ ಟೊಮೆಟೊ ಸಾರಾಗಲಿ ಇಲ್ಲ ಯಾವುದೇ ಸಾರಾದರೂ ನೀವು ಡೈರೆಕ್ಟಾಗಿ ಪಾತ್ರೆಯಲ್ಲೇ ಬಿಸಿ ಮಾಡ್ಕೋಬೋದಲ್ವಾ? ಆದರೆ ಅನ್ನ ಉಳಿದ್ರೆ ಇಲ್ಲ ಬಿರಿಯಾನಿ ಉಳಿದ್ರೆ ಎಲ್ಲ ಬಿಸಿ ಮಾಡೋದು ಡೈರೆಕ್ಟಾಗಿ ಅಡಿ ಹಿಡಿಯುತ್ತೆ ಪಾತ್ರ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಬಿಸಿ ಮಾಡ್ಬೋದು ಎರಡು ಥರದಲ್ಲಿ ತೋರಿಸ್ತೀನಿ. ಈಗ ಕುಕ್ಕರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ಸ್ಟ್ಯಾಂಡನ್ನು ಇಟ್ಟು ನೀವು ಏನೇ ಉಳಿದಿರೋ ಐಟಮ್ ಆಗಲಿ ಬಿರಿಯಾನಿ ಆಗಲಿ ಏನೇ ಇದ್ರೂ ಅದನ್ನು ಪಾತ್ರೆಯಲ್ಲಿ ಈ ಥರ ಹಾಕಿ ನೀವು ಇದನ್ನು ಕುಕ್ಕರನ್ನು ಮುಚ್ಚಿಬಿಟ್ಟು ಒಂದು ವಿಸಿಲ್ ಹೈ ಫ್ಲೇಮಲ್ಲಿ ತೆಗೆದ್ರೆ ಎಷ್ಟು ಈಸಿಯಾಗಿ ನೀವು ಅನ್ನ ಆಗಲಿ ಉಳಿದಿರೋ ಬಿರಿಯಾನಿ ಆಗಲಿ ನೀವು ಬಿಸಿ ಮಾಡ್ಕೋಬೋದು. ಈ ಮೈಕ್ರೋವೇವಲ್ಲಿ ಅದರಲ್ಲೆಲ್ಲ ಬಿಸಿ ಮಾಡೋ ಬದಲು ಇದು ಒಂದು ಕ್ವಿಕ್ ವೇ ಅಂತ ಹೇಳ್ಬೋದು ಬಿಸಿ ಮಾಡೋದು. ಇದು ಕುಕ್ಕರಲ್ಲಿ ಮಾಡೋದು ನಿಮಗೆ ಬಿಸಿ ಮಾಡೋದು ಇಷ್ಟ ಇಲ್ಲ ಅಂದರೆ ಇನ್ನೊಂದು ಥರದ್ರಲ್ಲಿ ನೀವು ಸ್ಟೀಮರ್ ತಕೊಂಡು ಕೂಡ ಬಿಸಿ ಮಾಡ್ಕೋಬೋದು. ಸ್ಟೀಮರನ್ನು ಹೈ ಫ್ಲೇಮಲ್ಲಿ ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ನೀವು ಈ ಬಿರಿಯಾನಿ ಏನು ಉಳಿದಿರುತ್ತೆ ಅದನ್ನು ಇಟ್ಟು ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಬಿಸಿ ಮಾಡಿಕೊಂಡ್ರೆ ತುಂಬಾ ಫ್ರೆಶ್ ಆಗಿರುತ್ತೆ. ಬಿರಿಯಾನಿ ಆಗಲಿ ಇಲ್ಲ ರೈಸಿದ ಐಟಮ್ ಆಗಲಿ ಯಾವುದೇ ಐಟಮ್ ಉಳ್ದಿರೋದಾಗಲಿ ನೀವು ಬಿಸಿ ಮಾಡಿಕೊಂಡ್ರೆ ತುಂಬಾ ಫ್ರೆಶ್ ಆಗಿರುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಕೆಲವೊಮ್ಮೆ ಕರಿ ಕೂಡ ತುಂಬ ಸ್ವಲ್ಪ ಉಳಿಯುತ್ತೆ, ನಿಮಗೆ ಬಿಸಾಡೋಕ್ಕೆ ಮನಸ್ಸಿರಲ್ಲ, ಅದನ್ನು ಕೂಡ ಇದೇ ಥರ ಇಟ್ಬಿಟ್ಟು ಮಾಡ್ಬೋದು. ನಾನು ಹೆಚ್ಚಾಗಿ ಕರಿ ಎಲ್ಲ ಉಳಿದ್ರೆ ಸ್ವಲ್ಪ ಸ್ವಲ್ಪನೇ ಎರಡು ಮೂರು ಬೌಲ್ ಒಟ್ಟಿಗೆ ಈ ಸ್ಟೀಮರಲ್ಲಿ ಇಡ್ತೀನಿ, ಇಲ್ಲ ಕುಕ್ಕರಲ್ಲಿ ಇಟ್ಬಿಟ್ಟು ಒನ್ ವಿಸಿಲ್ ಹೈ ಫ್ಲೇಮಲ್ಲಿ ತಕೊಂಡ್ರೆ ತುಂಬಾನೇ ಈಸಿಯಾಗಿ ನೀವು ಬಿಸಿ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.